Boss.
ಅಕ್ಕ ತಮ್ಮ ಒಂದಾಗೋ ಭಾವನಾತ್ಮಕ ಘಳಿಗೆ.
ತುಂಬಾ ಮಿಸ್ ಮಾಡ್ಕೋತಿದ್ದೆ. ಮರ್ತೋಗ್ಬಿಟ್ಟಿದ್ದೆ ನಾನು.
ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮತ್ತೊಂದು ಎಮೋಷನಲ್ ಎಪಿಸೋಡ್ಗೆ ಸ್ವಾಗತ. ಫ್ಯಾಮಿಲಿ ವೀಕ್ನಲ್ಲಿ ಮೊದಲನೇ ದಿನ ಬಿಗ್ ಬಾಸ್ ಮನೆಗೆ ಭವ್ಯಗೌಡ ಅವರ ತಾಯಿ ಅಕ್ಕ ಬಂದು ಹೋದ್ರು. ಹಾಗೆಯೇ ತ್ರಿವಿಕ್ರಮ್ ಅವರ ತಾಯಿ ಕೂಡ ಬಂದಿದ್ರು. ಇವತ್ತು ಫ್ಯಾಮಿಲಿ ವೀಕ್ನ ಎರಡನೇ ದಿನದಲ್ಲಿ ಮೋಕ್ಷಿತಾ ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದೆ. ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಫ್ಯಾಮಿಲಿ ವೀಕ್ನ ಮ್ಯಾಟರ್ಗೆ ಬರೋಣ.
ಇದು ಅಕ್ಕ ತಮ್ಮ ಒಂದಾಗೋ ಭಾವನಾತ್ಮಕ ಘಳಿಗೆ.
ಬಿಗ್ ಬಾಸ್ ಇದೀಗ ಮತ್ತೊಂದು ಎಮೋಷನಲ್ ಪ್ರೋಮೋವನ್ನು ರಿಲೀಸ್ ಮಾಡಿರುವಂಥದ್ದು. ಸಖತ್ ಎಮೋಷನಲ್ ಎಪಿಸೋಡ್ ಇದು, ಮಿಸ್ ಮಾಡದೆ ನೋಡಿ. ಫ್ಯಾಮಿಲಿ ವೀಕ್ ಅಂತ ಬಂದಾಗ ಇಂತಹ ಸೀನ್ಗಳು ಮಾಮೂಲಿ ಬಿಡುಗರು ಅಂತ ಹೇಳ್ಬೋದು. ಆದರೆ ಇವತ್ತಿನ ಎಪಿಸೋಡ್ ಸಖತ್ ಎಮೋಷನಲ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಮೋಕ್ಷಿತ ಅವರ ತಂದೆ ತಾಯಿ ಹಾಗೂ ತಮ್ಮ ಇದೀಗ ಬಂದಿರುವಂಥದ್ದು. ಕಳೆದ ಬಾರಿ ಮೋಕ್ಷಿತ ಹೇಳ್ತಿದ್ರು, ನನ್ನ ತಮ್ಮ ತುಂಬಾ ನೆನಪಾಗ್ತಿದ್ದಾನೆ ಅಂತ. ನಾವು ತಮ್ಮ ಅಂದ್ರೆ ಎಲ್ಲರಂತೆ ನಾರ್ಮಲ್ ಆಗಿ ಇರ್ತಾರೆ ಬಿಡು ಅಂತ ಅಂದ್ಕೊಂಡಿದ್ವಿ. ಆದರೆ ಇವತ್ತಿನ ಪ್ರೋಮೋ ನೋಡಿದ ಮೇಲೆ ಗೊತ್ತಾಗಿತ್ತು ಮೋಕ್ಷಿತ ಅವರ ತಮ್ಮ ದೇವರಿಗೆ ಪ್ರಿಯವಾದ ತಮ್ಮ ಎಂದು.
ತುಂಬಾ ಮಿಸ್ ಮಾಡ್ಕೋತಿದ್ದೆ.
ಮೋಕ್ಷಿತ ಅವರು ಏನ್ ವೆಯ್ಟ್ ಮಾಡ್ತಿದ್ರೋ ಆ ಗಳಿಗೆ ಬಂದೇ ಬಿಡ್ತು ಅಂತಾನೆ ಹೇಳ್ಬೋದು. ಈ ಸೀನ್ ನೋಡಿ ಎಲ್ಲರೂ ತಂದೆ ತಾಯಿಯನ್ನ ನೋಡಿ ಫಸ್ಟು ತಬ್ಕೊಂಡು ಎಮೋಷ್ನಲ್ ಆಗ್ತಾರೆ, ಕಣ್ಣೀರಾಗ್ತಾರೆ. ಬಟ್ ಇಲ್ಲಿ ಅಂದ್ರೆ ಮೋಕ್ಷಿತ ಅವರ ವಿಷ ವಿಷಯದಲ್ಲಿ ಇದು ತದ್ವಿರುದ್ಧ ಅಂತ ಹೇಳ್ಬೋದು. ಯಾಕಂದ್ರೆ ಆ ಗಾರ್ಡನ್ ಏರಿಯಾದಲ್ಲಿ ಎಲ್ಲರೂ ಮ್ಯೂಸಿಕ್ ಹಾಕ್ಕೊಂಡು ಅಂದ್ರೆ ಆ ಡ್ಯಾನ್ಸ್ ಆಡ್ತಾ ಇರುವಂಥ, ಆ ಸಾಂಗ್ಗೆ ಡ್ಯಾನ್ಸ್ ಆಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಬಿಗ್ ಬಾಸ್ ಒಂದು ಸೂಚನೆಯನ್ನ ಕೊಡ್ತಾರೆ. ಅಂದ್ರೆ ಬಿಗ್ ಬಾಸ್ ಪಾಸ್ ಅನ್ನ ಕೊಡ್ತಾರೆ. ಆಗ ಎಂಟ್ರಿ ತಗೊಳ್ಳೋದೇ ಮೋಕ್ಷಿತ ಅವರ ತಂದೆ ತಾಯಿ ಹಾಗೂ ಅವರ ತಮ್ಮ. ಮೋಕ್ಷಿತ ಅವರು ಮೊದಲು ತಂದೆ ತಾಯಿಯನ್ನ ನೋಡಿ ತಪ್ಕೊಳ್ತಾರೆ, ಎಮೋಷನಲ್ ಆಗ್ತಾರೆ ಅಂತ ಅನ್ಕೊಂಡ್ರೆ ಅಲ್ಲಿ ನಮ್ಮ ಊಹೆ ತಪ್ಪಾಗಿ ಓಡಿ ಬಂದು ತನ್ನ ತಮ್ಮನನ್ನು ತಬ್ಕೊಂಡು ಕಣ್ಣೀರಿಡ್ತಾರೆ. ಈ ಸೀನ್ಗೂ ಮುಂಚೆ ನೀವು ಗಮನಿಸಿರಬಹುದು, ಮೋಕ್ಷಿತ ಬಂದಾಗ ಅಂದ್ರೆ ಅವರು ಎದುರು ಬದುರು ಆದಂಥ ಸಂದರ್ಭದಲ್ಲಿ ಅವರ ತಂದೆ ತಾಯಿ ಅಂದ್ರೆ ಅವರ ತಾಯಿ ತಬ್ಕೊಳ್ಳೋದಕ್ಕೆ ಹೀಗೆ ಬರ್ಮಾಡ್ಕೊಳ್ಳೋದಕ್ಕೆ ಕೈಯನ್ನು ಚಾಚ್ತಾರೆ. ಆದರೆ ಮೋಕ್ಷಿತ ಅವ್ರ ಕಡೆ ತಿರುಗು ನೋಡದೆ ತನ್ನ ತಮ್ಮನ ಕಡೆ ಸೀದಾ ತನ್ನ ತಮ್ಮನ ಕಡೆ ಹೋಗಿ ತಬ್ಕೊಂಡು ಕಣ್ಣೀರಾಗ್ತಾರೆ. ಅವರು ಮೋಕ್ಷಿತ ಹೇಳ್ಕೊಳ್ತಾರೆ ಆ ಟೈಮಲ್ಲಿ ಎಮೋಷ್ನಲ್ ಆಗಿ, ನನ್ನನ್ನು ಮರ್ತೋಗ್ಬಿಟ್ಟಿದ್ದಾನೆ ನನ್ನ ತಮ್ಮ ಅಂತೇಳಿ, ಗುರುತು ಹಿಡಿತಿಲ್ಲ ಅಂತೇಳಿ ಬಿಕ್ಕಿ ಬಿಕ್ಕಿ ಕಣ್ಣೀರಾಗ್ತಾರೆ. ಈ ದೃಶ್ಯ ನೋಡೋದಕ್ಕೆ ನಿಜಕ್ಕೂ ಮನಸ್ಸು ಕ ಕರಗುತ್ತೆ. ಎಂತಹ ಕಟಕನ ಮನಸ್ಸು ಕೂಡ ಈ ದೃಶ್ಯ ನೋಡಿದ್ರೆ ಮನಸ್ಸು ನಿಜವಾಗ್ಲೂ ಕರಗೋಗುತ್ತೆ. ಈ ಮನ ಮಿಡಿಯುವ ದೃಶ್ಯ ಕಂಡ ಗೌತಮಿ ಕೂಡ ಇದನ್ನೆಲ್ಲ ನೋಡಿಕೊಂಡು ಅಲ್ಲೇ ನಿಂತ್ಕೊಂಡು ಮೂಕರಾಗಿ ಕಣ್ಣೀರಾಗ್ತಾರೆ. ಮನೆ ಮಂದಿ ಎಲ್ಲ ಈ ಸೀನ್ ನೋಡಿ ಮೂಕ ಸ್ತಬ್ಧರಾಗ್ತಾರೆ. ಈ ದೃಶ್ಯ ನೋಡ್ತಿದ್ದಂತೆ ನಮಗೂ ಕೂಡ, ವೀಕ್ಷಕರಿಗೂ ಕೂಡ ತುಂಬ ನಾವು ಕೂಡ ಎಮೋಷ್ನಲ್ ಆಗ್ತೀವಿ.
ಅವ್ನು ನೋಡ್ತಾನೆ ಇಲ್ಲ ಅವನು. ಅವ್ನು ನನ್ನ ಮರ್ತೋಗ್ಬಿಟ್ಟಿದ್ದಾನೆ ಅವನು.
ಗಾರ್ಡನ್ ಏರಿಯಾದಲ್ಲಿ ಡ್ಯಾನ್ಸ್ ಮಾಡುವಾಗ ಬಿಗ್ ಬಾಸ್ ಪಾಸ್ ನೀಡ್ತಾರೆ. ಆಗ ಮೋಕ್ಷಿತಾ ತಮ್ಮ ತಂದೆ ತಾಯಿ ಎಂಟ್ರಿ ಆಗ್ತಾರೆ. ಮೋಕ್ಷಿತಾ ತಮ್ಮ ಫ್ಯಾಮಿಲಿಯನ್ನು ನೋಡಿ ತುಂಬ ಎಮೋಷ್ನಲ್ ಆಗ್ತಾರೆ. ಬಿಗ್ ಬಾಸ್ ಪಾಸನ್ನು ಕೊಡ್ತಾರೆ. ಮನ ಮಿಡಿಯುವ ಈ ಪ್ರೋಮೋ ನಿಮಗೆ ಗೊತ್ತಿರಲಿ, ಅತಿ ಹೆಚ್ಚು ವ್ಯೂಸ್ ಆಗಿರುವಂಥ ಪ್ರೋಮೋ ಇದಾಗಿದೆ. ಸೊ ಸಂಬಂಧಗಳಿಗೆ ಬೆಲೆನೇ ಕೊಡದ ಈಗಿನ ಕಾಲದಲ್ಲೂ ಹೀಗೆ ತನ್ನ ತಮ್ಮನನ್ನು ಇಷ್ಟು ತಾಯಿಯಂತೆ ಅಕ್ಕರೆ ಮಮಕಾರ ತೋರುವ ಮೋಕ್ಷಿತ ಮೇಲೆ ಎಲ್ರಿಗೂ ಈ ಹಿಂದೆ ಈ ಹಿಂದೆ ಇದ್ದಂತಹ ಭಾವನೆನೇ ಬೇರೆ. ಈ ಪ್ರೋಮೋ ನೋಡಿದ ನಂತರ ಆಗ್ತಾ ಇರುವಂಥ ಅಂದರೆ ಮೂಡ್ ಬರ್ತಾ ಇರುವಂಥ ಭಾವನೆನೇ ಬೇರೆ ಆಗಿರುವಂಥದ್ದು. ಒಟ್ಟಿನಲ್ಲಿ ಮೋಕ್ಷಿತ ಹದಿಮೂರು ವಾರಗಳನ್ನು ಕಳೆದು ಈಗ ಹದಿನಾಲ್ಕನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವಂಥದ್ದು. ಈ ಇಷ್ಟು ವಾರಗಳ ಕಾಲ ತಮ್ಮ ಫ್ಯಾಮಿಲಿಯನ್ನು, ತಮ್ಮ ತಂದೆ ತಾಯಿಯನ್ನು ಬಿಟ್ಟು, ತಮ್ಮನನ್ನು ಬಿಟ್ಟು ಇಷ್ಟು ವಾರಗಳ ಕಾಲ ದೂರ ಇದ್ರಲ್ಲ, ಸೊ ಅದು ಅಸಾಧ್ಯವಾದಂತಹ ಮಾತು ಯಾರಿಗೇ ಆದರೂ ಕೂಡ. ಸೊ ಮೋಕ್ಷಿತ ವಿಷಯದಲ್ಲೂ ಇಲ್ಲಿ ಅದೇ ಆಗಿರುವಂಥದ್ದು. ಇಷ್ಟು ದಿನ ಬಿಟ್ಟಿದ್ದಿದ್ದೇ ದೊಡ್ಡ ವಿಷಯ ಎನ್ನುವ ಹಾಗೆ ತನ್ನ ತಮ್ಮನನ್ನು ನೋಡಿ ಕಣ್ಣೀರಿಟ್ಟು ತಬ್ಕೊಳ್ತಾರೆ, ತಾಯಿ ಪ್ರೀತಿಯನ್ನು ತೋರಿಸ್ತಾರೆ. ಈಗ ಇವರೆಲ್ಲರನ್ನು ಕಂಡು ಒಟ್ಟಾರೆ ಮೋಕ್ಷಿತ್ ಅವರು ತುಂಬ ಖುಷಿ ಪಟ್ಟಿದ್ದಾರೆ. ಈ ಎಪಿಸೋಡ್ ಮಿಸ್ ಮಾಡದೆ ನೋಡಿ, ನೀವು ಕೂಡ ನಿಮಗೂ ಕೂಡ ಖುಷಿಯಾಗುತ್ತೆ, ಎಮೋಷ್ನಲ್ ಆಗ್ತೀರಿ.
ಭಾವನಾತ್ಮಕ ಘಳಿಗೆ.
ಅಂದ ಹಾಗೆ ಬಿಗ್ ಬಾಸ್ ಮನೆಯ ಈ ವಾರ ಫ್ಯಾಮಿಲಿ ವೀಕ್ನಲ್ಲಿ ಇನ್ನೂ ಯಾರೆಲ್ಲ ಎಂಟ್ರಿ ಆಗ್ತಾರೆ, ಇನ್ನು ಎಷ್ಟೆಲ್ಲ ಎಮೋಷ್ನಲ್ ಆಗಿ ಬಿಗ್ ಬಾಸ್ ಮನೆ ಕೂಡಿರುತ್ತೆ ಅನ್ನೋದನ್ನು ಕಾದು ನೋಡೋಣ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಗೆ ನೆಕ್ಸ್ಟ್ ಬರುವಂತಹ ಫ್ಯಾಮಿಲಿ ಯಾವುದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಮರ್ತೋಗ್ಬಿಟ್ಟಿದ್ದಾನೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.